Hi friends, K S R T C verification ಮತ್ತು B M T C application ಬಗ್ಗೆ ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ದರು, ಯಾವಾಗ ಸ್ಟಾರ್ಟ್ ಆಗುತ್ತದೆ ಅಂತ. ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನರು ವೆರಿಫಿಕೇಷನ್ ಲಿಸ್ಟ್ ಸಲುವಾಗಿ ವೇಟ್ ಮಾಡುತ್ತಾ ಇದ್ದಾರೆ. ಈಗ ಒಂದು ಅಪ್ಡೇಟ್ ಬಂದಿದೆ. ಮುಂದಿನ ತಿಂಗಳು ಅಂದರೆ ಜೂನ್ ಸೆಕೆಂಡ್ ವೀಕಿನಲ್ಲಿ ನಿಮ್ಮ ಒಂದು ವೆರಿಫಿಕೇಷನ್ ಲಿಸ್ಟ್ ಹಾಕುತ್ತಾರೆ. ಸೊ ನೀವು ಯಾರೆಲ್ಲ ಕೆ ಎಸ್ ಆರ್ ಟಿ ಸಿಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಿ ಅಂಥವರು ನಿಮ್ಮ ಒಂದು ದಾಖಲೆಗಳನ್ನೆಲ್ಲ ರೆಡಿ ಮಾಡಿ ಇಟ್ಟುಕೊಳ್ಳಿ. ಎಲ್ಲ ಒರಿಜಿನಲ್ ದಾಖಲೆಗಳು ಬೇಕಾಗುವುದು. S L C marks card ಕಡ್ಡಾಯವಾಗಿದೆ. ಜಾತಿ ಪ್ರಮಾಣ ಪತ್ರ, ಅದೇ ರೀತಿ ಕನ್ನಡ ಮಾಧ್ಯಮ ಪ್ರಮಾಣ ಪತ್ರ, ನೀವು ಅರ್ಜಿ ಸಲ್ಲಿಸುವಾಗ ಯಾವುದೆಲ್ಲ ಇದೆ ಅಂತ ನೀವು ಟಿಕ್ ಮಾಡಿದ್ದೀರಿ ಆ ಎಲ್ಲ ಪ್ರಮಾಣ ಪತ್ರ ನಿಮ್ಮ ಹತ್ತಿರ ಇದ್ದ ಇರಬೇಕು. ಅದೇ ರೀತಿ ಕೆ ಎಸ್ ಆರ್ ಟಿ ಸಿಗೆ driver cum conductor verification ನಡೆಸ ನಡೆಸುತ್ತಾ ಇದ್ದಾರೆ. ಸೊ ನಿಮಗೆ ನಿಮ್ಮ ಹತ್ತಿರ ಒಂದು ಡಿ ಎಲ್ ಮತ್ತು ಕಂಡಕ್ಟರ್ ಲೈಸೆನ್ಸ್ ಕೂಡ ಕಡ್ಡಾಯವಾಗಿರಬೇಕು, ಓಲ್ಡ್, ಅದೇ ರೀತಿ ನೀವು ಕೂಡ ಇರಬೇಕು. ಸೊ ಇದನ್ನೆಲ್ಲ ನೀವು ರೆಡಿ ಮಾಡಿ ಇಟ್ಟುಕೊಳ್ಳಿ. ಮುಂದಿನ ಕೆಲವೇ ದಿನದಲ್ಲಿ ನಿಮ್ಮ ಒಂದು ವೆರಿಫಿಕೇಷನ್ ಲಿಸ್ಟ್ ಅವರು ಬಿಡುಗಡೆ ಮಾಡುತ್ತಾರೆ. N W K R T C ಅವರ ವೆರಿಫಿಕೇಷನ್ ತುಂಬ ಸ್ಪೀಡಾಗಿ ನಡೀತಾ ಇದೆ. ಸೊ ಅವರ ಒಂದು ಡ್ರೈವಿಂಗ್ ಟೆಸ್ಟ್ ಜುಲೈ ತಿಂಗಳಿನಲ್ಲಿ ಆಗುವ ಸಾಧ್ಯತೆ ಇದೆ ಅಂತ ತಿಳಿದು ಬಂದಿದೆ. ಸೊ ಯಾರೆಲ್ಲ N W K R T ಸಿಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಿ ಅಂಥವರು ನಿಮ್ಮ ಡ್ರೈವಿಂಗ್ ಟೆಸ್ಟ್ ಸಲುವಾಗಿ ಟ್ರೈನಿಂಗ್ ಸೆಂಟರ್ಗೆ ಹೋಗಿ ನೀವು ಟ್ರೈನಿಂಗನ್ನು ಪಡೆದುಕೊಳ್ಳುವುದು ತುಂಬ ಒಳ್ಳೆಯದು. ಅದೇ ರೀತಿ ತುಂಬ ಜನರು ಕಮೆಂಟ್ ಮಾಡಿ ಕೇಳ್ತಾ ಇದ್ದರು, ಬಿ ಎಮ್ ಟಿ ಸಿಗೆ ಯಾವಾಗ ಅರ್ಜಿಯನ್ನು ಲಿಂಕ್ ಓಪನ್ ಆಗ್ತಾ ಇಲ್ಲ, ಯಾವಾಗ ಸ್ಟಾರ್ಟ್ ಆಗುತ್ತದೆ ಅಂತ. ಅವರಿಗೂ ಒಂದು ಕೂಡ ಗುಡ್ ನ್ಯೂಸ್. ಫೈನಲ್ಲಿ ಇವತ್ತು ಅಂದರೆ ನಿನ್ನೆ ರಾತ್ರಿಯಿಂದ ಬಿ ಎಮ್ ಟಿ ಸಿ ಅವರ ಒಂದು ಲಿಂಕ್ ಕೂಡ ಓಪನ್ ಆಗ್ತಾ ಇದೆ. ಇದಕ್ಕೆ ಮೇ ಹದಿನೆಂಟನೇ ತಾರೀಕಿವರೆಗೂ ಕೂಡ ಲಾಸ್ಟ್ ಡೇಟ್ ಇದೆ. ಯಾಕಂದರೆ ಏಪ್ರಿಲ್ ಹತ್ತೊಂಬತ್ತನೇ ತಾರೀಕಿನಿಂದ ಸ್ಟಾರ್ಟ್ ಆಗುತ್ತದೆ ಅಂತ ಅವರು ಹೇಳಿದರು. ಬಟ್ ಯಾವುದೇ ರೀತಿಯಿಂದ ಲಿಂಕ್ ಓಪನ್ ಆಗ್ತಾ ಇಲ್ಲ. ಕೊನೆಯ ದಿನಾಂಕ ಈಗ ಸದ್ಯದಲ್ಲಿ ಮೇ ಹದಿನೆಂಟನೇ ತಾರೀಕು ಅಂತ ತಿಳಿಸಿದ್ದಾರೆ. ಎಕ್ಸ್ಟೆಂಡ್ ಕೂಡ ಮಾಡಬಹುದು. ಸೊ ಯಾರೆಲ್ಲ ಬಿ ಎಮ್ ಟಿ ಸಿಗೆ ಅರ್ಜಿ ಸಲ್ಲಿಸಲು ವೇಟ್ ಮಾಡುತ್ತಾ ಇದ್ದೀರಿ ಡಿ ಕೆ ಎಮ್ ಸಿಗೆ, ಅಂಥವರು ನೀವು ಈಗ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ನಿಮ್ಮ ಹತ್ತಿರ ಲೈಸೆನ್ಸ್ ಇರುವುದು, ಕಂಡಕ್ಟರ್ ಲೈಸೆನ್ಸ್ ಇರುವುದು ಕಡ್ಡಾಯವಾಗಿದೆ. ಅರ್ಜಿ ಸಲ್ಲಿಸುವಾಗ ನಿಮ್ಮ ಒಂದು ಸ್ಕ್ಯಾನ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕು ಎಲ್ಲ ದಾಖಲೆಗಳು. ಸೊ ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬಿ ಎಮ್ ಟಿ ಸಿಗೆ ಯಾವ ರೀತಿ ನೀವು ಮೊಬೈಲಿಂದಲೇ ಅರ್ಜಿಯನ್ನು ಸಲ್ಲಿಸಬಹುದಂತ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಈಗ ವಿಡಿಯೋ ತುಂಬ ಲಾಂಗ್ ಆಗುತ್ತದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಹಾಕಬಹುದಂತ ತಿಳಿಸಿಕೊಡುತ್ತೇನೆ.